ಇನ್ನು ಮಲ್ಲಿಕಾರ್ಜುನ ಅವರು ಏರು ಇಳುವು ಅವ್ರ ಜೀವನದಲ್ಲಿ ಇದ್ದೇ ಇದೆ. ಅವ್ರ ಹಿಂದೆ ಸೋತಾಗ ರಾಜಕೀಯನೇ ಬೇಡ ಅಂತ ಹೇಳಿ ಮೌನ ಧರಿಸಿದ್ದುಂಟು. ನಾವು ಆವಾಗ ಹೇಳ್ತಾ ಇದ್ವಿ, ಒಂದು ಸಾರಿ ನಾವು ರಾಜಕೀಯಕ್ಕೆ ಬಂದ ಮೇಲೆ ಸೋಲು ಗೆಲುವು ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡಬೇಕು. ಸೋತಾಗಲೇ ಇನ್ನೂ ಹೆಚ್ಚು ಜನಪರವಾದಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಮುಂದಾಗಬೇಕು, ಜನರ ಹತ್ರ ಇರಬೇಕು ಅಂತ. ಆದರೂ ಸ್ವಲ್ಪ ದಿವಸ ಅವರು ಒಂಥರ ಸನ್ಯಾಸಿಗಳಾಗಿದ್ದರು ಕಾಣಿಸುತ್ತೆ. ಆವಾಗ ನಾವು ಹೇಳ್ತಾ ಇದ್ವಿ, ನಿಮ್ಮ ಕೆಲಸ ಕಾರ್ಯಗಳ ಜೊತೆಗೆ ಜನರನ್ನು ಕೂಡ ಬಳಕೆ ಮಾಡಿಕೊಳ್ಳ್ರಿ, ಆಗ ಆ ಜನರಿಗೆ ಅರ್ಥ ಆಗುತ್ತೆ. ಅವ್ರಿಗೇನು ಅಂತಂದ್ರೆ, ನಾನು ಇಷ್ಟೆಲ್ಲ ಕೆಲಸ ಮಾಡಿದೆ Davanagere ಯಲ್ಲಿ, ನನ್ನ ಜನ ಕೈ ಹಿಡಿಲಿಲ್ಲ, ನಾನು ಯಾಕೆ ಮತ್ತೆ ನನ್ನ ವ್ಯಾಪಾರ ವ್ಯವಹಾರ ಇದನ್ನು ಮಾಡೋಣ ಅನ್ನೋಂಥ ಭಾವನೆ ಅವ್ರಿಗೆ ಬಂದಿದ್ದುಂಟು. ಆದರೆ ನಾವು ಆವಾಗ ಹೇಳಿದ್ದು, ನಮ್ಮ ಸಮಾಜದಲ್ಲಿ ಒಬ್ಬ ನಿಜವಾದ ನೇತಾರರಾಗುವಂಥ ಜವಾಬ್ದಾರಿ ನಿಮ್ಮದೇ ಇರೋದು, ಅಂಥ ಅರ್ಹತೆಯೂ ಕೂಡ ನಿಮಗಿದೆ. ಮನಸ್ಸು ಮಾಡಿದರೆ ಮುಂದೆ ಮುಖ್ಯಮಂತ್ರಿಗಳು ಆಗ್ಬೋದು, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಹಾಗಿರುವಾಗ.